ಹಾಯ್ ಹಲೋ ಎಲ್ಲರಿಗೂ good morning, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಆಲ್ರೆಡಿ ತಮ್ಮಲ್ಲೇ ನೋಡಿರ್ತೀರಾ ಆ, ಇವತ್ತಿನ ಒಂದು ವಿಡಿಯೋ ಯಾವ ವಿಷಯದ ಬಗ್ಗೆ ಆಗಿರುತ್ತೆ ಅಂತ. ಅಂಡ್ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ಪ್ರಾಡಕ್ಟ್ಸ್ಗಳು ನನಗೆ ಕೆಲವೊಂದು ಸ್ಕಿನ್ ಕೇರ್ ವಿಷಯಕ್ಕಾಗಿರ್ಬೋದು, ಅಂಡ್ then ನನ್ನ ಒಂದು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ನಾನು ಇವಾಗ ನನಗೆ ಮೇಕಪ್ ಪ್ರೊಫೆಷನಲ್ ಮೇಕಪ್ ಪರ್ಪಸ್ಗೆ ಕೆಲವೊಂದು ಪ್ರಾಡಕ್ಟ್ಸ್ಗಳು ಬೇಕಿತ್ತು. ಸೊ ನಾನು ತುಂಬಾ ಹಿಂಗೆ ಸರ್ಚ್ ಮಾಡುವಾಗ ಕೆಲವೊಂದ್ರ ಬಗ್ಗೆ ನನಗೂ ಇಂಟ್ರೆಸ್ಟ್ ಇತ್ತು. ಸೊ ಆ ಪ್ರಾಡಕ್ಟ್ಸ್ಗಳನ್ನೆಲ್ಲ ನಾನು ಆನ್ಲೈನ್ ಅಲ್ಲಿ ಬೈ ಮಾಡಿದ್ದೀನಿ. ಅಂಡ್ ಅದು ಯಾವೆಲ್ಲ ಪ್ರಾಡಕ್ಟ್ಸ್ ಅಂಡ್ ಅದ್ರ ಕಾಸ್ಟ್ ಬಂದ್ಬಿಟ್ಟು ಎಷ್ಟಾಯ್ತು ಅಂಡ್ ನಾನು ಏನೆಲ್ಲ ತಗೊಂಡಿದ್ದೀನಿ ಅನ್ನೋ ಒಂದು ವಿಡಿಯೋ ಆಗಿರುತ್ತೆ. ಹೋಪ್ ನಿಮಗೆ ತುಂಬಾ ಯೂಸ್ ಆಗ್ಬೋದು. ಅಂಡ್ ಇದರಲ್ಲಿ ಕೆಲವೊಂದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳು ಇರೋದ್ರಿಂದ ತುಂಬಾ ಜನಕ್ಕೆ ಈಗ ತುಂಬಾ ಡ್ರೈ ಇರುವಂತ ಸ್ಕಿನ್ ಇರ್ತೀರಾ ಅಥವಾ ಆಯಿಲಿ ಇರೋರು ಇರ್ತೀರಾ, ಅಂತವ್ರಿಗೆಲ್ಲಾನು ಕೆಲವೊಂದು ಪ್ರಾಡಕ್ಟ್ಸ್ಗಳು ಯೂಸ್ ಆಗ್ಬೋದು. ಆ, ನೋಡೋಣ, ನಾನು ಸಜೆಸ್ಟ್ ಮಾಡ್ತೀನಿ. ಆದ್ರೆ ಆ, ಹೇಗಿದೆ ಪ್ರಾಡಕ್ಟ್ಸ್ಗಳು ಅಂತ ಎಲ್ಲ ನೋಡೋಣ. ಆಲ್ರೆಡಿ ನಾನು ಪಾರ್ಸಲ್ ರಿಸೀವ್ ಮಾಡ್ಕೊಂಡು ಒಂದು ಟೂ ಡೇಸ್ ಆಗಿತ್ತು. ಸೊ ಓಪನ್ ಮಾಡ್ಕೊಂಡಿದ್ದೆ. ಅಂಡ್ then ನಿಮ್ ಜೊತೆನೆ ಶೇರ್ ಮಾಡೋಣ ಆ ಪ್ರಾಡಕ್ಟ್ಸ್ಗಳು ಹೆಂಗಿತ್ತು ಅಂತ, ನನಗೆ ಯಾವ ರೀತಿ ಎಲ್ಲ ಇಷ್ಟ ಆಯ್ತು ಅಂಡ್ ಅದ್ರ ಬಗ್ಗೆ ಕೆಲವೊಂದು ಆ ವಿಡಿಯೋ ಮಾಡಿಕೊಂಡು ನಿಮ್ ಜೊತೆ ಶೇರ್ ಮಾಡ್ಕೊಂಡು ಆ ಪ್ರಾಡಕ್ಟ್ಸ್ಗಳ ಬಗ್ಗೆ. ಈಗ ಮೇಕಪ್ ಆರ್ಟಿಸ್ಟ್ಗಳ ಮೇಲೆ ಅವಾಗವಾಗ ನಾವು ಇನ್ವೆಸ್ಟ್ ಮಾಡ್ತಾನೆ ಇರ್ಬೇಕಾಗಿರುತ್ತೆ. ಆ, ಅಂದ್ರೆ ಲೈಕ್ ಇವಾಗ ಬೇಕಾಗಿರುತ್ತೆ, ಒಬ್ಬೊಬ್ರು ಸ್ಕಿನ್ ಟೈಪ್ ಒಂದೊಂದ್ ತರ ಇರುತ್ತೆ. ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗುವಂತಹ ಕೆಲವೊಂದು ಸಪ್ರೇಟ್ ಪ್ರಾಡಕ್ಟ್ಸ್ ಗಳನ್ನ ಬೈ ಮಾಡ್ಬೇಕು. ಸೊ ನಾನು ಅದಕ್ಕೆ ಕೆಲವೊಂದು ಬೇಕಿತ್ತು. ಸೊ ಆ ರೀತಿ ಪ್ರಾಡಕ್ಟ್ಸ್ ಗಳನ್ನ ಅಂಡ್ ನನ್ನ ಪರ್ಸನಲ್ ಯೂಸ್ಗೆ ನಾನು ಹೊಸದಾಗಿ ಕೆಲವೊಂದು ಪ್ರಾಡಕ್ಟ್ಸ್ ಗಳನ್ನ ಯೂಸ್ ಮಾಡ್ತಾ ಇರ್ತೀನಿ ಟೆಸ್ಟ್ ಮಾಡೋದಕ್ಕೆ. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಅನ್ಕೊಂಡು ಪರ್ಚೇಸ್ ಮಾಡಿದೀನಿ. ಬನ್ನಿ, let's get start video. So package ಈ ರೀತಿ ಇದೆ. ಆಲ್ರೆಡಿ ಇಲ್ಲಿ ಓಪನ್ ಮಾಡಿದ್ದೀನಿ. ಸೊ ನಾನು ನಿಮಗೆ ತೋರಿಸ್ತೀನಿ ಯಾವೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದು ಹೇರ್ ಕೇರ್ದು ಅಷ್ಟೇ ಒಂದು ಪ್ರಾಡಕ್ಟ್ ಇನ್ಕ್ಲೂಡ್ ಆಗಿದೆ. ನಾನು ಹೊಸದಾಗಿ ಟ್ರೈ ಮಾಡ್ತಿರ್ತೀನಿ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ. ಸೊ ಹಾಗಾಗಿ ಬೈ ಮಾಡಿದ್ದೀನಿ, ನೋಡೋಣ ಹೆಂಗಿರುತ್ತೆ ಅಂತ. ಫಸ್ಟ್ನೇದಾಗಿ ಬಂದ್ಬಿಟ್ಟು ಯಾವ ಪ್ರಾಡಕ್ಟ್ ಸಿಗ್ತಾ ಇದೆ ಅಂತ ಅಂದ್ರೆ ಮಾಮಾ ಅರ್ತ್ ಅವ್ರದ್ದು. ಆ, ಇದು ಬಂದ್ಬಿಟ್ಟು ರೈಸ್ ವಾಟರ್ ಡ್ಯೂ ಸನ್ಸ್ಕ್ರೀನ್ ಅಂತ. ಆ, ಯಾಕೋ ನಂಗೆ ಇತ್ತೀಚೆಗೆ ಕೆಲವೊಂದು ಮಾಮಾ ಅರ್ಥಗಳದ್ದು products ತುಂಬಾ ಇಷ್ಟ ಆಗುತ್ತೆ. Because ಅದು ತುಂಬಾ ಅಂದ್ರೆ ತುಂಬಾನೇ ಆ, ಎಲ್ಲ ಸ್ಕಿನ್ ಟೈಪ್ಸ್ಗೂ ಮ್ಯಾಚ್ ಆಗುತ್ತೆ ಅಂಡ್ ತುಂಬಾ ಸೇಫ್ ಆಗಿ ಅದನ್ನ ಮಾಡಿರ್ತಾರೆ ನಮ್ ಸ್ಕಿನ್ಗೆ ಅದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗದೆ ಇರೋ ರೀತಿ. ಅಂಡ್ ತುಂಬಾ ಚೆನ್ನಾಗಿ ಆ, ಒಂದು ಗುಡ್ ರಿಸಲ್ಟ್ ಕೊಡುವಂತದ್ದು ಆಗಿರ್ಬೋದು. ಅಂಡ್ ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಸ್ವಲ್ಪ ಅಫೋರ್ಡಬಲ್ ಅಲ್ಲೂ ಅನ್ಸುತ್ತೆ, ಬಟ್ ಗ್ರಾಮ್ ವೈಸ್ ಸ್ವಲ್ಪ ಕಾಸ್ಟ್ಲಿನೇ ಇದೆ. It's okay, but ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಫಸ್ಟ್ನೇ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ಮಾಮಾ ಅರ್ತ್ ಅವ್ರದ್ದು rice water dew sunscreen with rice water and niacinamide. And ಇದು ಬಂದ್ಬಿಟ್ಟು ಎಸ್ಪೆಷಲ್ ನಾನು ಯಾಕೆ ಬೈ ಮಾಡಿದೆ ಅಂದ್ರೆ ಇದು S P F fifty plus plus ಇದೆ. ಸೊ ನಾವು ಯಾವುದೇ ರೀತಿ ಏನಾದ್ರೂ ನೈಟ್ ಟೈಮಲ್ಲಿ ಪಿಂಪಲ್ಸ್ ಕ್ರೀಮ್ ಆಗಿರ್ಬೋದು ಅಥವಾ what ever ಕೆಮಿಕಲ್ ಕ್ರೀಮ್ಸ್ ಯೂಸ್ ಮಾಡಿದಾಗ ಆಫ್ಟರ್ ಡೇ ನಾವು ಸನ್ಸ್ಕ್ರೀನ್ ನಾವು ಅಷ್ಟೊಂದು should ಆಗಿ ಯೂಸ್ ಮಾಡಲೇಬೇಕು. ಸೊ ಇದು ಆದಷ್ಟು S P F fifty plus ಇರೋದನ್ನ ನೀವು ಚೂಸ್ ಮಾಡಿ ಅಂತ ಹೇಳ್ತೀನಿ. ಅಂಡ್ ಇದು ಸನ್ ಪ್ರೊಟೆಕ್ಟೆಡ್ ಗ್ಲಾಸ್ ಸ್ಕಿನ್ ಕೊಡುತ್ತೆ ಅಂತ ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನೈಂಟಿ ನೈನ್ ರುಪೀಸ್. ಇದು ಬಂದ್ಬಿಟ್ಟು ಎಷ್ಟಿದೆ, ಟ್ವೆಂಟಿ ಗ್ರಾಮ್ ಇದೆ. ಆರಾಮಾಗಿ ನೀವು ಬೈ ಮಾಡ್ಬೋದು. ಸೊ ಪ್ಯಾಕೇಜಿಂಗ್ ಈ ರೀತಿ ಕೊಟ್ಟಿರ್ತಾರೆ. ನೋಡಿ ತೋರಿಸ್ತೀನಿ ನಿಮಗೆ. ನಾನು ನನ್ನ ರುಟೀನಲ್ಲಿ, ಡೈಲಿ ರುಟೀನಲ್ಲಿ ಯೂಸ್ ಮಾಡೋಣ ಅಂತ ತರಿಸ್ಕೊಂಡಿದ್ದು. ಡ್ಯೂವಿ ಸನ್ಸ್ಕ್ರೀನ್ ಅಂತ ಕೊಟ್ಟಿದ್ದಾರೆ. ನೋಡೋಣ ಹೆಂಗೈತೆ. ಲೈಟ್ ಅಂದ್ರೆ ಫೇಸ್ಗೆಲ್ಲ ನಾನು ಅಪ್ಲೈ ಮಾಡಿ ತೋರಿಸಲ್ಲ, because ನಾನು ನೆಕ್ಸ್ಟ್ ನಾನು ರೆಗ್ಯುಲರ್ ಟೈಮಲ್ಲಿ ಯೂಸ್ ಮಾಡ್ತೀನಿ. ಆ್ಯಂಡ್ ಆಫ್ಟರ್ that use ಮಾಡಿದ್ಮೇಲೆ ನನಗೆ ಯಾವ ರೀತಿ ರಿಸಲ್ಟ್ ಕೊಡ್ತು ಅಂತ ತೋರಿಸ್ತೀನಿ. ಈ ರೀತಿ ಇದೆ, ಡ್ಯೂವಿ ಸನ್ಸ್ಕ್ರೀನ್ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ it smells amazing ಅಂತಲೇ ಹೇಳ್ಬೋದು. ಮಾಮಾರ್ತನ ನಾನು ತುಂಬಾ ಫೇಸ್ ವಾಶ್ ಆಗಿರ್ಬೋದು, ಮಾಸ್ಕ್ಗಳಾಗಿರ್ಬೋದು, ಫೇಸ್ ಶೀಟ್ ಮಾಸ್ಕ್ಗಳಾಗೆಲ್ಲಾನು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಒಂದು vitamin C day low day cream ಅದನ್ನು ಯೂಸ್ ಮಾಡಿದಾಗ ತುಂಬಾ ಚೆನ್ನಾಗಿದೆ ನನ್ನ ಹತ್ರ ಇದೆ. ಲೈಕ್ ಅದು ಫೇರ್ ಅಂಡ್ ಲವ್ಲಿ ತರದ್ದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಸ್ಮೆಲ್. ನಾನು ಡೈಲಿ ರುಟೀನಲ್ಲಿ ನೆಕ್ಸ್ಟು ಯೂಸ್ ಮಾಡಿ ಇದ್ರ ಬಗ್ಗೆನೂ ರಿವ್ಯೂ ಕೊಡ್ತೀನಿ. ಇದು first product. And then second product ಬಂದ್ಬಿಟ್ಟು ಅದು ನನ್ನ ಒಂದು skin care purpose, like personal skin ಕೇರ್ಗೆ ತಗೊಂಡಿದ್ದೆ. Then next ಇದೊಂದು ಬಂದ್ಬಿಟ್ಟು ರೀಕೋಡ್ ಅವ್ರದ್ದು strobe cream with shea butter and hyaluronic acid. ಇದ್ರ ಪ್ರೈಸ್ ಬಂದ್ಬಿಟ್ಟು ಫೈವ್ ನೈಂಟಿ ನೈನ್, ಒಂದು ರುಪಿ ಕಮ್ಮಿ ಸಿಕ್ಸ್ ಹಂಡ್ರೆಡ್ ರುಪೀಸ್. ಆಕ್ಚುಲಿ ಇದನ್ನ ನಾನು ಮೇಕಪ್ಗೋಸ್ಕರ, ಈಗ ಒಬ್ಬೊಬ್ರು ಗ್ಲಾಸಿ ಮೇಕಪ್ ಬೇಕು ಅಥವಾ ಡ್ಯೂವಿ ಫಿನಿಶ್ ಮೇಕಪ್ ಬೇಕು ಅಂತ ಕೇಳ್ತಾರಲ್ಲ, ಈ ಒಂದು ಸ್ಟ್ರೋಬ್ ಕ್ರೀಮ್ ನ ನಾವು ನಾವೇನ್ ರೆಗ್ಯುಲರ್ ಆಗಿ ಬ್ರೈಡ್ಸ್ ಗಳಿಗೆ ಅಥವಾ ನಾನ್ ಬ್ರೈಡ್ಸ್ ಗಳಿಗೆ ಲೈಕ್ ಏನು ಫೌಂಡೇಶನ್ ಯೂಸ್ ಮಾಡ್ತೀವಿ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಗ್ಲಾಸಿ ಮೇಕಪ್ ಸಿಗುತ್ತೆ, ತುಂಬಾ shining makeup, dewy means shining. So ಅದಕ್ಕೋಸ್ಕರ ಪರ್ಚೇಸ್ ಮಾಡಿದ್ದು. ಇದು ರೀಕೋಡ್ ರೀಕೋಡ್ ಅವ್ರದ್ದು ಎಲ್ಲಾ ಬ್ರ್ಯಾಂಡು ಚೆನ್ನಾಗಿದೆ. ನಾನು ಒಂದೆರಡು ಫೌಂಡೇಶನ್ ಶೇಡ್ಸ್ ತಗೊಬೇಕು ಅಂತ ಇದೀನಿ, ಇನ್ನು ಬೈ ಮಾಡಿಲ್ಲ, ಮಾಡ್ಬೇಕು ಬ್ರೈಡ್ಸ್ ಟೈಮಲ್ಲಿ. ಸೊ ಇದನ್ನ ತೋರಿಸ್ತೀನಿ. ಇದನ್ನು ಅಷ್ಟೇನೆ ಸೇಮ್ ಸನ್ಸ್ಕ್ರೀನ್ ಆಗಿತ್ತಲ್ವಾ ಮಾಮಾರ್ತ್, ಅದೇ ಥರದ್ದಿದೆ. ಸೊ ನೋಡಿ, ಶೈನಿಂಗ್ ಶೈನಿಂಗ್ ಅನ್ನಿಸ್ತಾ ಇದೆ ಅಲ್ವಾ, ಕಾಣಿಸ್ತಿದೆಯಲ್ವೋ ಗೊತ್ತಿಲ್ಲ, ಬಟ್ ಇಲ್ಲಿ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ತುಂಬಾ ಡ್ಯೂವಿ ಫಿನಿಶ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇದ್ರ ಸ್ಮೆಲ್ ಅಷ್ಟೇನೆ ತುಂಬಾ ಅಮೇಝಿಂಗ್ ಇದೆ. ಇದು ಬಂದ್ಬಿಟ್ಟು ಸ್ಟುಡಿಯೋ ಪ್ರೋ, ಲೈಕ್ ರೀಕೋಡ್ ಅವ್ರದ್ದು ಎಲ್ಲ ಬ್ರ್ಯಾಂಡ್ ಬ್ರ್ಯಾಂಡ್ ತರನೇ, ಲೈಕ್ ಫಾರ್ ಎವರ್ ಫಿಫ್ಟಿ ಟು ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಅದೇ ಅದಕ್ಕೇನೆ ಒಂದು ಕಾಂಪೀಟ್ ಮಾಡೋ ಥರದ್ದು. ಸೊ ಇದು ರಿಕೋಡ್ ಅವ್ರದ್ದು ಸೆಕೆಂಡ್ ಪ್ರಾಡಕ್ಟ್ ನಾನು ಬೈ ಮಾಡಿದ್ದೀನಿ. ನನ್ then next ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇಂಡಸ್ ವ್ಯಾಲಿ ಅವ್ರದ್ದು facial toner fresh rose water gulab gel ಅಂತ. ಇದನ್ನ ನಾವು ಆಸ್ ಯೂಶುವಲ್ ಟೋನರ್ ಆಗಿ ಯೂಸ್ ಮಾಡ್ಬೋದು. ಇದು ಈ ರೀತಿ ಬಂದಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು seventy five rupees thirty M L. Gulab ಜೆಲ್ನ ನಾನು ಒಂದು ಹಿಂಗೆ ಲೈಕ್ ಅಂದ್ರೆ ಆನ್ಲೈನ್ ಅಲ್ಲಿ ಒಂದು ಮಾಸ್ಟರ್ ಕ್ಲಾಸ್ ತಗೊಂಡಿದ್ದೆ, ಏಟ್ ಹಂಡ್ರೆಡ್ ರುಪೀಸ್ ಏನೋ ಪೇ ಮಾಡಿ. ಅವ್ರದ್ದು ಬಂದ್ಬಿಟ್ಟು ಇನ್ಸ್ಟಾ ಪೇಜ್ ನೀವು ಸರ್ಚ್ ಮಾಡ್ಬೋದು, ಮಹಿಮಾ ಪುಣ್ಣಿ ಅಂತ ಏನೋ ಇದ್ದಾರೆ. ಅವ್ರದ್ದು ನಾನು ಒನ್ ಡೇ ಅಟೆಂಡ್ ಮಾಡಿದ್ನಲ್ಲ, ಅವರು ಅವರ ಒಂದು ಕ್ಲಾಸ್ ಅಲ್ಲಿ ಲೈಕ್ ಗುಲಾಬ್ ಜೆಲ್ ಅಂತ ಸಿಗೋ ಎಲ್ಲ ಸ್ಕಿನ್ ಟೈಪ್ಗೂ ಈ ರೀತಿ ಗುಲಾಬ್ ಜೆಲ್ ಅಂತ ಸಿಗುತ್ತೆ, ಅದನ್ನ ಯೂಸ್ ಮಾಡ್ಬೋದು ಅಂತ ನಂಗೆ ಸಜೆಷನ್ ಸಿಕ್ಕಿತ್ತು. ಸೊ ಒಂದ್ಸಲ ಟ್ರೈ ಮಾಡೋಣ, ಸೆವೆಂಟಿ ಫೈವ್ ರುಪೀಸ್ ಅಲ್ವಾ, ನೋಡೋಣ ಹೆಂಗ್ ಬರುತ್ತೆ ಅಂತ. ಇದನ್ನ ನಾನು ನೋಡೋಣ, ನನ್ನ ಮೇಕಪ್ ವ್ಯಾನಿಟಿ ಕಿಟ್ಗೂ ಆಡ್ ಮಾಡ್ಕೊಳ್ತೀನಿ. ಸೆವೆಂಟಿ ಫೈವ್ ರುಪೀಸ್ ಚೆನ್ನಾಗಿದೆ ಅಂತ ಅನ್ಕೊಳ್ತೀನಿ. ಇದನ್ನ ಒಂದು ಬೈ ಮಾಡಿದೆ, third product. And then next ಒಂದು ಬಂದ್ಬಿಟ್ಟು ಇದು ಡಾಕ್ಟರ್ ರೆಡ್ಡಿಸ್ ಅವ್ರದ್ದು. ಸೊ ನೀವು ನೋಡ್ತಿರ್ಬೋದು, ಇದು ಜಸ್ಟ್ ಟೆನ್ ಗ್ರಾಮ್ಸ್ ಇದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಇದು ಎಲ್ಲ ಹಾಕಿದ್ದಾರೆ. ಓಕೆ, ಇದ್ರ ಪ್ರೈಸ್ ನಂಗೆ ಮೆನ್ಷನ್ ಆಗಿ ಇಲ್ಲಿ ಕಾಣಿಸ್ತಿಲ್ಲ, it's okay. ಇದು ವೆನ್ಯೂಸಿಯಾ ಅನ್ನುವಂಥದ್ದು ಡಾಕ್ಟರ್ ರೆಡ್ಡಿಸ್ ಅವ್ರದ್ದು for dry and very dry ಸ್ಕಿನ್ಗೆ ಒಂದು moisturising cream, intensive moisturising cream ಅಂತ ಕೊಟ್ಟಿದ್ದಾರೆ. With unique combination of butters ಅಂತ. ಇದು ನಂಗೆ ಈಗ ತುಂಬಾ ಕಡೆ ನಾವು ಮೇಕಪ್ ಹೋದಾಗ ತುಂಬಾ ಆಯಿಲಿ, ಸಾರಿ ತುಂಬಾ ಡ್ರೈ ಅಂದ್ರೆ ಹೆವಿ ಡ್ರೈ ಸ್ಕಿನ್ ಇರುತ್ತೆ, ಅಂತವ್ರಿಗೆ ನಾವೇನ್ ರೆಗ್ಯುಲರ್ ಆಗಿ ನಿವಿಯಾ ಮಾಯಶ್ಚರೈಸರ್ಸ್ ಎಲ್ಲ ಯೂಸ್ ಮಾಡಿದ್ರು ಅಷ್ಟೊಂದು ಗುಡ್ ರಿಸಲ್ಟ್ ಸಿಗಲ್ಲ ಅಂತ ಅನ್ಕೊಳ್ತೀನಿ. ಬಟ್ ಇದು ಇದು ನನ್ನ ನಾನಕ್ಕೆ ಬೈ ಮಾಡಿದೆ ಅಂದ್ರೆ ಇದ್ರ ಮೇಲೆ ಪ್ಯಾಕೇಜಿಂಗ್ ಅಲ್ಲೇನೆ for dry and very dry skin ಅಂತ ಕೊಟ್ಟಿದ್ರು. ಎಸ್ಪೆಷಲಿ ಮೇಕಪ್ ಆರ್ಟಿಸ್ಟ್ಗಳಿಗೆ ಪ್ರತಿಯೊಂದು ಮಾಯ್ಚರ್ ಆಗಿರ್ಬೋದು, ಮಾಯಶ್ಚರೈಸೇಷನ್ ಆಗಿರ್ಬೋದು, ಕ್ರೀಮ್ಸ್ಗಳು, ಏನೇ ಒಂದು ಫೌಂಡೇಶನ್ ಆಗಿರ್ಬೋದು, ಎಲ್ಲಾನು ಒಬ್ಬೊಬ್ರು ಸ್ಕಿನ್ ಟೈಪ್ ಒಂದೊಂದ್ ತರ ಮ್ಯಾಚ್ ಆಗೋ ತರದಿರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಸ್ಕಿನ್ ಟೈಪ್ಸ್ಗಳಿಗೆ ಮ್ಯಾಚ್ ಆಗುವಂಥದ್ದನ್ನ ತಗೊಳ್ಳೇಬೇಕು, ಇನ್ವೆಸ್ಟ್ ಮಾಡ್ತಾನೆ ಇರ್ಬೇಕು. ಸೊ ನಾನು ಇದನ್ನ ಒಂದು ಚಿಕ್ಕ ತಗೊಳ್ಸ್ಕೊಂಡಿದ್ದೀನಿ, ಟೆನ್ ಗ್ರಾಮ್ಸ್ ಅಷ್ಟು. ಇದನ್ನು around one forty nine rupees ಏನೋ ಗೊತ್ತಿಲ್ಲ. ಇದನ್ನ ನನ್ನ ಮೇಕಪ್ ಒನ್ ಟಿಕೆಟ್ ಅಲ್ಲಿ ಆಡ್ ಮಾಡ್ಕೊಳ್ಳೋಣ ಅಂತ, ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ನೋಡೋಣ ಅಂತ ತರಿಸ್ಕೊಂಡಿದ್ದು. ಇದೊಂದು ಫೋರ್ತ್ ಪ್ರಾಡಕ್ಟ್. ಇದನ್ನ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನನಗೆ ಪರ್ಸನಲ್ ಯೂಸ್ ಬೇಕಿತ್ತು, ಆಲೋವೆರಾ ಜೆಲ್ ಇರ್ಲಿಲ್ಲ. ನಾನು ಕೆಲವೊಂದು ಸ್ಕಿನ್ ಕೇರ್ ಅಲ್ಲಿ ನಾನು ಏನಾದ್ರು ಪ್ಯಾಕ್ಸ್ಗಳು ಅಥವಾ ಲೈಕ್ ನನಗೆ ಬೇಕಾಗಿರುವಂತದ್ದು ಯಾವ್ದಾದ್ರು ಟಿಪ್ಸ್ ನ ಫಾಲೋ ಮಾಡಿದಾಗ ನಂಗೆ ಆಲೋವೆರಾ ಜೆಲ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಬಂದ್ಬಿಟ್ಟು ಟ್ವೆಂಟಿ ಎಮ್ ಎಲ್ ಇದೆ. ರಿವೋನಾ ನ್ಯಾಚುರಲ್ಸ್ ಅನ್ನೋದು ninety nine percent pure aloe vera gel ಅಂತ ಕೊಟ್ಟಿದ್ದಾರೆ. ಇದು ಬಂತು ಒನ್ ಫಾರ್ಟಿ ನೈನ್ ರುಪೀಸ್. ಇದನ್ನ ಬೈ ಮಾಡಿದೀನಿ. Almost pure natural aloe vera gel ಅಂತ ಕೊಟ್ಟಿದ್ದಾರೆ. ಇದು ಪ್ಯಾಕೇಜ್ ಓಪನ್ ಮಾಡ್ತೀನಿ, ಎಲ್ಲದಕ್ಕೂ ಸೀಲ್ ಇದಾಗ್ಬಿಟ್ಟಿದೆ. ಸೊ ನನಗೆ ಬೇಕಿತ್ತು, ನಾನು ತುಂಬಾ ಸತಿ ತಗೊಬೇಕು ಅಂತಿದ್ದೆ, ಬಟ್ ನಂಗೆ ಆಗಿರ್ಲಿಲ್ಲ. ಸೊ ಇದೊಂದು ಆಲೋವೆರಾ ಜೆಲ್ ತಗೊಂಡೆ, ಹೇರ್ಗೆ ಅಥವಾ ಸ್ಕಿನ್ಗೆ ಅದಕ್ಕಾದ್ರೂ ಯೂಸ್ ಮಾಡ್ಬೋದು ಅಂತ. ಇದು ನ್ಯಾಚುರಲ್, ಸ್ಮೆಲ್ ಏನಿಲ್ಲ, ಸೊ ಫ್ರಾಗ್ನೆನ್ಸ್ ಫ್ರೀ. ಇದೊಂದು ಬಂದ್ಬಿಟ್ಟು fifth product. And then next ಒಂದು ಬಂದ್ಬಿಟ್ಟು ಆ ಖಾದಿ ಹರ್ಬಲ್ ಅವ್ರದ್ದು ನಾನು ಆಲ್ಮೋಸ್ಟ್ ಲಿಪ್ ಬಾಮ್ಸ್ ಎಲ್ಲ ಯೂಸ್ ಮಾಡಿದೀನಿ ಇದ್ರದ್ದು. ಇದು ಸ್ಕಿನ್ ನೆಕ್ಸ್ಟ್ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಇದು ಖಾದಿ ಹರ್ಬಲ್ಸ್ ಅವ್ರದ್ದು. ಆ ಇದು ಸ್ಕಿನ್ ಬ್ರೈಟನಿಂಗ್ ಡೇ ಕ್ರೀಮ್. ಕೆಲವೊಬ್ರು ನಂಗೆ ತುಂಬಾ ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ಡೇ ಕ್ರೀಮ್ ಒಳ್ಳೇದೊಂದು ಬೆಸ್ಟ್ ಹೇಳಿ, ನಂಗೆ ಏನೇ ಹಾಕಿದ್ರು ಸ್ಕಿನ್ ನಂದು ಬ್ಲಾಕ್ ಆಗ್ತಿದೆ ಅಂತ. ಸೊ ಅಂತವ್ರಿಗೆ ನಾನು ಟ್ರೈ ಮಾಡಿ ನೋಡೋಣ, ನಾನು ಫಸ್ಟ್ ಟ್ರೈ ಮಾಡಿ ನೋಡೋಣ ಅಂತ ತೆಗೆಸ್ಕೊಂಡಿದೀನಿ. ಇದು ವಿತ್ ಟರ್ಮರಿಕ್ ಕೊಟ್ಟಿದ್ದಾರೆ. ಸ್ಕಿನ್ ಬ್ರೈಟನಿಂಗ್ ಡೇ ಕ್ರೀಮ್ ಅಂತಾನೆ ಕೊಟ್ಟಿದ್ದಾರೆ. ತುಂಬಾ ಜನ ನಂಗೆ ಡೇ ಕ್ರೀಮ್ ಹೇಳಿ, ಡೇ ಕ್ರೀಮ್ ಹೇಳಿ ಅಂತ ಕೇಳ್ತಾರೆ. Day cream is nothing but ಒಂದು ಗುಡ್ ಮಾಯಶ್ಚರೈಸರ್ ಅಂತ ಅದು ನನಗೂ ಗೊತ್ತು. ಬಟ್ ನೋಡೋಣ, ಪರ್ಟಿಕ್ಯುಲರ್ಲಿ ಇದಕ್ಕೆ ಬ್ರೈಟನಿಂಗ್ ಡೇ ಕ್ರೀಮ್ ಅಂತಾನೆ ಮೆನ್ಷನ್ ಮಾಡಿದ್ರು. ಸೊ ಹಂಗಾಗಿ ಬೈ ಮಾಡಿದೀನಿ. ನಾನು ಯೂಸ್ ಮಾಡಿ ನಿಮಗೆ ನೆಕ್ಸ್ಟ್ ಸಜೆಸ್ಟ್ ಮಾಡ್ತೀನಿ, ಚೆನ್ನಾಗಿದೆಯಾ ರಿಸಲ್ಟ್ ಇಲ್ವಾ ಅಂತ. ಸೊ ಹಂಗಾಗಿ ಇದು ಬಂದ್ಬಿಟ್ಟು ninety nine rupees for ten grams. Khadi ಅವ್ರದ್ದು ತುಂಬಾ ಚೆನ್ನಾಗಿರುತ್ತೆ, ತೋರಿಸ್ತೀನಿ. ನಾನು ಲಿಪ್ ಬಾಮ್ಸ್ ಎಲ್ಲ ಯೂಸ್ ಮಾಡಿದ್ದೀನಿ ನೋಡಿ, ಇಷ್ಟೇ ಎಷ್ಟಿದೆ, ninety nine rupees and it smells amazing ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಯಾವುದೇ ಪ್ರಾಡಕ್ಟ್ ನಾನು ಬೈ ಮಾಡಿದ್ರಲ್ಲಿ ಒಂದೊಂದು ಫ್ರಾಗ್ನೆನ್ಸ್ ಹೆವಿ ಆಗಿ ಅಥವಾ ಇರಿಟೇಷನ್ ಆಗೋ ಥರದ್ದಿಲ್ಲ. ಸೊ ಈ ಕ್ರೀಮ್ನ ನಾನು ಮಸ್ಟ್ ಅಂಡ್ should ಆಗಿ ಯೂಸ್ ಮಾಡಿ ನಿಮ್ಗೆ ನಾನು ಕೆಲವೊಬ್ರು ಸಜೆಸ್ಟ್ ಲೈಕ್ ಅಂದ್ರೆ ಕೇಳಿದ್ದೀರ ಸಜೆಷನ್ ನ ಕಮೆಂಟ್ಸ್ ಅಲ್ಲಿ, ನಾನು ಅಂತವ್ರಿಗೆ ಹೇಳ್ತೀನಿ. ಅಂಡ್ it smells amazing ಅಂತಾನೆ ಹೇಳ್ಬೋದು. ಇದೊಂದು ಟ್ರೈ ಮಾಡಿದ್ದೆ. ಇದನ್ನ ನಾನು ಆಕ್ಚುಲಿ ನನ್ನ ಸಬ್ಸ್ಕ್ರೈಬರ್ಸ್ ಕೆಲವೊಬ್ರು ಕೇಳ್ತಾ ಇದ್ರು, ಅದಕ್ಕೆ ನಾನು ಮಾಯಶ್ಚರೈಸರ್ಸ್ಗಳನ್ನ ರೆಕಮೆಂಡ್ ಮಾಡಿದ್ದೆ, ಪ್ರತಿ ಸ್ಕಿನ್ ಟೈಪ್ ಅಥವಾ ಆಲ್ ಸ್ಕಿನ್ ಟೈಪ್ ಮ್ಯಾಚ್ ಆಗುವಂಥದ್ದು. ಬಟ್ ಪರ್ಟಿಕ್ಯುಲರ್ ಆಗಿ ಡೇ ಕ್ರೀಮ್ ಅಂತ ಇತ್ತು ಅಂತ ಬೈ ಮಾಡಿದೆ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಟ್ರೆಸಮಿ ಅವ್ರದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಫಾರ್ಟಿ ರುಪೀಸ್ ಓನ್ಲಿ. ಇದು ಟೆನ್ ಎಮ್ ಎಲ್. ಇದು ಏನಕ್ಕೆ ಅಂತಂತಂದ್ರೆ keratin smooth with argan oil ಅಂತ. ಲೈಕ್ ಹೇರ್ ಸ್ಟ್ರೈಟ್ ಮಾಡಿದಾಗ ಅಥವಾ ಕ್ರೀಮ್ ಮಾಡಿದಾಗ ಸ್ವಲ್ಪ ಹೇರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗ ನಾವು ಈ ರೀತಿ ಆರ್ಗನ್ ಆಯಿಲ್ಗಳನ್ನ ಯೂಸ್ ಮಾಡಿದ್ರೆ ಸೇಫ್ ಆಗಿರುತ್ತೆ, ನಮ್ಮ ಹೇರ್ಗೆ ಯಾವುದೇ ರೀತಿ ಡ್ಯಾಮೇಜ್ ಮಾಡೋದಿಲ್ಲ ಮೆಷಿನ್ಸ್ಗಳನ್ನ ಯೂಸ್ ಮಾಡೋದ್ರಿಂದ. So anti frizz hair serum, ಇದು ಒಂದು ಹೇರ್ ಸೆರಮ್. ಇದು ಜಸ್ಟ್ ಫಾರ್ಟಿ ರುಪೀಸ್. ಇದು ಒಂದು ನಿಮಿಷ ಓಪನ್ ಮಾಡಿ ನೋಡ್ತೀನಿ. ನಾನು ಟ್ರೈ ಮಾಡ್ಬೇಕು ಅನ್ಕೊಂಡೆ. ರೆಸ್ಮಿ ಅವ್ರದ್ದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸ್ಗಳು, ಲೈಕ್ ಶಾಂಪೂಗಳಾಗಿರ್ಬೋದು, ಮತ್ತೆ ಏನೇನೋ ಒಂದು ಕಂಡೀಷನರ್ಸ್ ಆಗಿರ್ಬೋದು, ಆ ರೀತಿದೆಲ್ಲ. ಇದು ಹೇರ್ ಸೆರಮ್. ಸ್ಮೆಲ್ ನೋಡೋಣ, ಟೆಸ್ಟ್ ಮಾಡೋಣ. ಸ್ಮೆಲ್ ಕೂಡ ಅಮೇಸಿಂಗ್ ಆಗಿದೆ. ಹಚ್ಕೊಂಡು ತೋರಿಸ್ತೀನಿ. ನೀವು ಮೆಷಿನ್ಸ್ಗಳನ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಆರ್ಗನ್ ಆಯಿಲ್ ಅಥವಾ ಏನೇ ನಿಮ್ಗೆ ಹೇರ್ ಪ್ರೊಟೆಕ್ಟರ್ ಆಯಿಲ್ ಸಿಗುತ್ತಲ್ವ, ಅದನ್ನ ಯೂಸ್ ಮಾಡಿ. ಆಯಿಲಿ ಆಯಿಲಿ ಅನ್ಸುತ್ತೆ, ಬಟ್ ಸ್ವಲ್ಪ ಹೊತ್ತು ಬಿಟ್ಟು ನೀವು ಮೆಷಿನ್ಸ್ಗಳನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ಗೆ ಯಾವುದೇ ರೀತಿ ಡ್ಯಾಮೇಜ್ ಮಾಡಲ್ಲ. It smells ನಿಜವಾಗ್ಲೂ ಅಮೇಸಿಂಗ್ ಅಂತ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಸೆರಮ್. ನಾನು ತುಂಬಾ ಕಡೆ ಸರ್ಚ್ ಮಾಡಿ ಒಂದು ಗುಡ್ ಸೆರಮ್ ನೋಡಿದಾಗ ನಾನು ಒಂದ್ಸಲ ಟ್ರೈ ಮಾಡಿ ನೋಡೋಣ, ಜಸ್ಟ್ ಫಾರ್ಟಿ ರುಪೀಸ್ ಅಲ್ವಾ ಅಂತ ತಗೊಂಡಿದ್ದು.
ಆಲ್ಮೋಸ್ಟ್ ಇಷ್ಟೆಲ್ಲ ಪ್ರಾಡಕ್ಟ್ಗಳನ್ನ ನಾನು ಬೈ ಮಾಡಿದ್ದೀನಿ. ಹೋಪ್ ನಿಮಗೆ ಯೂಸ್ ಆಗಿದ್ರು ಆಗ್ಬೋದು. ವಿಕೋಡವ್ರದ್ದು ತುಂಬಾ ಚೆನ್ನಾಗಿದೆ. ಅಂಡ್ ನನ್ನ ಪರ್ಸನಲ್ ಅಂತ ಆಲೋವೆರಾ ಜೆಲ್ ಮತ್ತೆ ಇದನ್ನು ಅಷ್ಟೇ ಮಾಮಾಅರ್ತ್ ರೈಸ್ ವಾಟರ್ದು ನೋಡೋಣ. ರೈಸ್ ವಾಟರ್ ನಮ್ಮ ಸ್ಕಿನ್ಗೆ ಅಂಡ್ ಹೇರ್ಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಇವಾಗೆಲ್ಲ ವೈರಲ್ ಟ್ರೆಂಡಿಂಗ್ ವಿಡಿಯೋ ಅದೇನೇ ಇದೆ. ಸೊ ಇದೊಂದು dewy finish sunscreen and especially fifty plus plus ಇದೆ ಎಸ್ ಪಿ ಎಫ್, ಅದಕ್ಕೋಸ್ಕರ ಬೈ ಮಾಡಿದೆ. ತುಂಬಾ ಚೆನ್ನಾಗಿರುತ್ತೆ ಮಾಮಾಅರ್ತ್ ಅವ್ರದ್ದು. I suggest, ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು. ಅಂಡ್ ನೋಡೋಣ, ಇದೊಂದನ್ನ ನಾನು ನನ್ನ ವ್ಯಾನಿಟಿ ಕಿಟ್ಟಲ್ಲಿ ಇಟ್ಕೊಳ್ತೀನಿ. ಆಲ್ಮೋಸ್ಟ್ ನಾನು ಟೋನರ್ ಅಲ್ಲಿ ಇವಾಗ ಬಯೋಟಿಕ್ ಯೂಸ್ ಮಾಡ್ತಾ ಇದ್ದೆ. ಅಂಡ್ then ಇನ್ನೊಂದು ಯಾವ್ದ್ರದ್ದು ಇದೆ ರೋಸ್ ವಾಟರ್. ಅಂಡ್ ಇದನ್ನ ಒಂದ್ಸಲ ಟ್ರೈ ಮಾಡೋಣ, ಇಂಡಸ್ ವ್ಯಾಲಿ ಅವ್ರದ್ದು ಅಂತ ಗುಲಾಬ್ ಜಲ್ ಅಂತ ಇತ್ತು ಅಂತ ಅವ್ರು ಸಜೆಸ್ಟ್ ಮಾಡಿದ್ರು. ಮೇಕಪ್ ಆರ್ಟಿಸ್ಟ್ ಅಂತ ತಗೊಂಡಿದ್ದೀನಿ. ಇಷ್ಟೆಲ್ಲ ಪ್ರಾಡಕ್ಟ್ಸ್ಗಳು ನಾನು ಬೈ ಮಾಡಿದ್ದೆ, ನಿಮ್ ಜೊತೆ ಶೇರ್ ಮಾಡ್ಕೋಣ ನಿಮ್ಗೆ ಯೂಸ್ ಆದ್ರೆ. ನೆಕ್ಸ್ಟ್ ನಾನು ಪ್ರಾಡಕ್ಟ್ ನ ರಿವ್ಯೂನ ತಿಳಿಸ್ಕೊಡ್ತೀನಿ ಆಫ್ಟರ್ ಯೂಸ್ ಮಾಡಿ. ಈ ಡೇ ಕ್ರೀಮ್ ಆಗಿರ್ಬೋದು, ಸ್ಕಿನ್ ಬ್ರೈಟನಿಂಗ್, ಅಥವಾ ಈ ಒಂದು ಮಾಯಶ್ಚರೈಸರ್ ಆಗಿರ್ಬೋದು. ಲೈಕ್ ಅಂದ್ರೆ ಡ್ರೈ ಅಥವಾ ವೆರಿ ಡ್ರೈ ಸ್ಕಿನ್ ಅವ್ರಿಗೆ. ಅಂಡ್ ಮಾ ಇದು ಬಂದ್ಬಿಟ್ಟು ಮಾಮಾಅರ್ತ್ ಅವ್ರದ್ದು ಸನ್ಸ್ಕ್ರೀನ್, ಎವ್ರಿ ಸ್ಟ್ರೋಬ್ ಕ್ರೀಮ್, ಪ್ರತಿಯೊಂದು ನಾನು ನೆಕ್ಸ್ಟ್ ಟೈಮ್ ಅಲ್ಲಿ ಪ್ರಾಡಕ್ಟ್ ಕೊಡ್ತೀನಿ ಆಫ್ಟರ್ ಯೂಸ್ ಮಾಡಿದ್ಮೇಲೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಒಂದು ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಯಾರಿಗಾದ್ರೂ ಏನಾದ್ರು ಡೀಟೇಲ್ಸ್ ಬೇಕು ಇನ್ನು ಅಂತ ಅಂದ್ರೆ ನನಗೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ರಿಪ್ಲೈ ಕೊಡ್ತಾ ಹೋಗ್ತೀನಿ ಅಂತ ಹೇಳಿಲ್ಲ. ಎಲ್ರಿಗೂ lots of love, thank you so much, bye.